ಅದಕ್ಕ ಬಾತ್ರೂಮ್ನಾಗ ಹಿಡಿಯೋ ಮಾಡಿ ನನಗೆ ಸೆಂಡ್ ಮಾಡಿದ್ದಳ.
ಹಾ
ಹಿಂಗ ಆಯ್ಬಾರ್ದು.
ಹದಿನಾರು ವರುಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಶೈಲಿನಲ್ಲಿ, ಇನ್ನೈದು ವರುಷ ಓಡೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ. ಮತ್ತೈದು ವರ್ಷ ಕಳೆದೋಗುವುದು ಕೆಲಸ ಹುಡುಕೋ ಗೋಳಿನಲ್ಲಿ, ಇನ್ನೈದು ವರ್ಷ ಕೈ ಜಾರುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋ ದಿನ ನಿನಗೆ ಉಳಿಯೋದ್ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಟೆನ. Danger twenty to thirty danger, twenty to thirty soldier, thirty to forty hunter, ಫೋರ್ಟಿಗೆ ನೀ ಬೆಗ್ಗರ್, ಫಿಫ್ಟಿಗೆ ಮೇಲ್ ಪಂಚರ್.
ಯಾ ಹೆಂಗ್ಯಾಕೆ ನೋಡತ್ತಿರೋ ಮರ ಎಲ್ಲಾರು? ಸೋಮ ಹೋಗುದ ಆ ಕಡೆ ಹಾಡ್ಕೋತ ಹೋಗೋದು, ಏನ್ ಕೆಲಸ ಇಲ್ಲ ಬಗಸಿಲ್ಲ, ಏನ್ ಮಗನೇ ಅಂತಂದ್ರಿ ಎಲ್ಲರೂ.
ಸರಿಲೇ ನಿಮ್ಮವ್ರ ಅಡ್ಡ ಕಣ್ಣರ ಕಾಣ್ತಾವಿಲ್ಲ, ಕಣ್ಣು ಬಗಲ ಕೊಟ್ಟಾನ್ಲೆ ದೇವ್ರ. ಯಾರ್ಲೆ ಅವ್ರ ಕೂದ್ಲು ಹಿಂಗೆ ಯಾಕಿವು?
ಅವನವನು ಮುಂಜಿ ಮುಂಜಾನೆ ಯಾರ ಮಕ ನೋಡಬಾರ್ದು ಅನ್ಕೊಂಡಿದ್ನಿ, ಅದ ದರಿದ್ರ ನನ್ನ ಮುಂದೆ ಬಂದ್ ನಿಂತೈತಿ. ಯಾಕಲ್ಲೇ ನಿನ್ನ ಕಣ್ ಕಾಣ್ತಲ್ಲ ಸುಮ್ಮನೆ ನಿಂತವ್ ನಾ, ನನಗ ಬಂದು ಮತ್ತೆ ಆಯ್ತಿಲ್ಲ.
ಅಪ್ಪಾಜಿ ನಿನ್ನ ಎಲ್ಲಿ ನೋಡಿನಲ್ಲ?
ನಾನು ಯೂಟ್ಯೂಬ್ ನೋಡಿರ್ಬೇಕು ನೋಡ್ಲಿ.
ಇಲ್ಲ ಅಪ್ಪಾಜಿ, ನಿನ್ನ ಸಾಂಗ್ಲ್ಯಾಗ ನಿರೋಧ ಮಾರೋದ್ನಾಗ ನೋಡಿ.
ಮತ್ತೆ ನೋಡಿ ಕಾಲ್ ಮಾರ್ಲಿ ಹೊಡ್ಸಿ ಅವನಾರ
ಇಲ್ಲ ಅಪ್ಪಾಜಿ, ಸೇಮ್ ಹಂಗದೀನಿ.
ಅವ ನಮ್ಮ ತಮ್ಮ ಇರ್ಬೇಕು ನೋಡ್ಲಿ.
ಅಂದ್ರ ಅಣ್ಣ ತಮ್ಮ, ಅಣ್ಣ ಅಲ್ಲಿ ಮಾರ್ತಾನ, ನೀ ಮಿರಜ್ದಾಗ ಮಾರ್ತೇನ?
ಅದನ್ನ ಮಾಡಂಗಿಲ್ಲ, ಲಾರ್ಜ್ ನಾನು ಹಾಸಿಗೆ ತೆಗಿತೀನಿ.
ಹ,
ಎಲ್ಲಿ ಏನಿ ಮಗನ ಶ್ರೀಲಂಕಾದ ಬಾಲಿಂಗ್ ಮಲ್ಲಿಂಗರ್ ತಮ್ಮ ಗುರ್ಲಿಂಗಿಲ್ಲ.
ಒಳ್ಳೆ ಕೆಲಸ. ಮಾಲಿಂಗರ್ ತಮ್ಮ ಗುರ್ಲಿಂಗ, ನಾ ಯಾರು ಗೊತ್ತತ್ತನ?
ನೀ ಯಾರ?
ಕೆ ರಾಹುಲ್ ಅವ್ರ ತಮ್ಮ ರಾಹುಲ್ನ.
ಇದು ಆಧಾರ್ ಕಾರ್ಡರ ಪ್ರಿಂಟ್ ಎಲ್ಲಿಗೈತೆ ಅಂಬಲ್ಲಿ ಇದು?
ಅಲ್ಲ, ನಿಮ್ಮ ಮೌನ್ ರೇಷನ್ ಕಾರ್ಡ ಚೇಂಜ್ ಆಗೈತಿ. ಅಪ್ಪಾಜಿ ನಿನ್ನೆಲ್ಲೇ ನೋಡಿನೋಣ,
ನನ್ ನಾನು ನಿನ್ನ ಎಲ್ಲೇ ನೋಡಿನಲ್ಲಿ.
ಮೊನ್ನೆ ಯಾರ ಮನ್ಯಾಗ ಭೇಟಿ ಆದಲ್ ನೀನು?
ಓ ನೆನಪಾದ್ನಲ್ಲಿ ಆ ಮೇಜರ್ ಸೂರ್ಯ ಬಂದಿದ್ರಲ್ಲೇ ಅವ್ರ ಮನೆಗೆ ಕಾಲ್ ಮರ್ಲೆ ಬರ್ತೀನಿ ಮಂಗ ಜೈಕಾರ ಹಾಕಕ್ ಬಂದಿದ್ಯಾ.
ಎಲ್ಲೇ? ಆ ಅವ್ರ ಮನೆಗೆ ಬಿಕ್ಸಕ್ ಬಂದಿದ್ದಿಲ್ಲ? ಓ, ಜೈಕಾರ ಹಾಕಕ್ ಬಂದಿದ್ದಾನ.
ಹಾ
ಅಪ್ಪಾಜಿ ಏನ್ ಮಾಡ್ತಿ ಕೆಲಸ?
ನಾನ ದೊಡ್ಡ ದೊಡ್ಡ ಕೆಲಸ ಮಾಡ್ತನಪ್ಪಾಜಿ.
ಹಾ
ಎಲ್ಲಿ ಅಂತವು
ಏನ್ ಮಾಡ್ತೀವ ಮರ, ಅದ ಅವನ ನಮ್ಮ ಮಾವದನ, ನಮ್ಮ ಮಾವನು ನಾಲ್ಕ ಎಮ್ಮೆ ಅದಾವ, ಕ್ವಾನ್ ಇಲ್ದಾಗ ನಾನ.
ಹಾ ಹಾ
ಆ ಕೆಲಸ ಮಾಡ್ತ್ಯಾ?
ಏ ನಿಮ್ಮ ಅವ್ನ ಹಂಗಲ್ಲೇ, ಕ್ವಾನ್ ಇಲ್ದಾಗ ಅವನ ದವಾಖಾನೆ ಕರ್ಕೊಂಡು ಹೋಗೋದು, ತುಂಬಿಸ್ ತಂದು ಬಿಡುದು, ಸಂಜೆ ಹಿಂಡುದು, ಮೇವು ತಂದ ಹಾಕು.
ಆ ಹಂಗಂದೆ ನಾ ಎಲ್ಲಿ ಕ್ವಾನಿಗೆ
ಏಯ್
ಹ್ಮ್ ಅದನ್ನ ತಿಳ್ಕೊಂಡಿದ್ದೆ.
ಬಾರ್ಯಪ್ಪ ದೋಸ್ತನೇ.
ಇದೇನ್ಲೇ ಕಿತ್ಕೊಂಡ್ ಕೈಯಾಗ ಬತ್ತಲ್ಲ.
ಅದ್ ನಮ್ಮ ಅವಂದ ಅದು.
ನಿಮ್ಮ ಅವ್ನ್ ನೀ ಹಾಕೊಂಡ್ ಬಂದ್ಯಾ? ನಿಮ್ಮ ಅವನ್ ತಲೆಯಾಗ ಹಂಗಾರ ಕೂದ್ಲು ಉಳ್ದಿರಕ್ಕಿಲ್ಲ.
ಹ್ಮ್ ನಮ್ ನಮ್ಮ ಅವ್ವ ಕೂಲಿದ್ರ ಅದನ್ಯಾಕೆ ಹಾಕ್ತಿದ್ದಳಿ, ಆದ್ರ ಕೂಲಿಲ್ಲಾರ ಸಂಬಂಧ ಹಾಕ್ತಿದ್ಲು. ಎಲ್ಲಾರು ನಮ್ಮ ಅವ್ಗ ಬೋಳಿ ಬೋಳಿ ಅಂತಿದ್ರು.
ನಿಮ್ಮ ಅವನ್ ತಲಿ ಬೋಳಿದ್ದದಕ್ ಬೋಳಿ ಬೋಳಿ ಅಂತಿದ್ರ.
ಹಾ
ಹಂಗಾದ್ರ ನೀ ಬೋಳಿ ಮಗನ?
ಹಾ ನಾ ಬೋಳಿ ಮಗ, ನೀ ಲೌಡಿ ಮಗ.
ಇಲ್ಲ, ಮತ್ ನಿಮ್ಮವ್ ಬೋಳಿ ಆದ್ರ ಮತ್ ನೀ ಬೋಳಿ ಮಗನ ಅದಿಲ್ಲೇ.
ಯಾವ್ದೇವ ತಾ ಅವನವ್ನು ಇರ್ದು ಒಂದ್ ಐತಿ ಅಪ್ಪಾಜಿ.
ಹಾ ಹೇಳಪ್ಪಾಜಿ, ನೀ ಏನ್ ಮಾಡ್ತೀಯಪ್ಪಾಜಿ ಕೆಲಸ?
ಏಯ್ ಫಿಲ್ಮ್ ಪ್ರೊಡ್ಯೂಸರ್ ಅದಿಲ್ಲ.
ಫಿಲಿಂ ಪ್ರೊಡ್ಯೂಸರ್.
ಹ್ಮ್
ಅಪ್ಪಿ ನಂದೊಂದು ಪಿಕ್ಚರ್ ತೆಗಿ, ಭಾಳ ದಿವಸದಿಂದ ಆಸೆ ಐತಿ ನನಗ.
ನಾವು ಸಿಕ್ ಸಿಕ್ಕವ್ರಿಗೆ ತೆಗಿಯಂಗಿಲ್ಲ.
ಒಂದ
ಆ ಕ್ವಾಲಿಟಿ ನಿನ್ನಲ್ಲಿ ಇದ್ರ ಅಟ್ಟ ತೆಗಿಯೋರು ನಾವು.
ಎಲ್ಲಾ ಕ್ವಾಲಿಟಿ ಐತಪ್ಪ, ಬೇಕಾದ್ರೆ ಬೇಕಾದಲ್ಲಿ ನೋಡಿ ನಾನು ಚಕ್ಕರ್ ಮಾಡಿ ಕೈಯಾಡಿಸಿ ನಿನಗೆ ಯಾವ ಥರ ಕ್ವಾಲಿಟಿ ಬೇಕು ಆ ಥರ ಕ್ವಾಲಿಟಿ ಕೊಡ್ತಾನ.
ಸೌದತ್ತಿ ಚಾಪ್ ಐತೆ ಅನ್ಲಿ,
ಯಾವ್ದೊಂದಿಲ್ಲ ನೋಡಿ ನನ್ನ ತಕ್ಕ.
ನಮಗ್ ಮೇನ್ ಬೇಕಾಗಿದ್ದ ಅದಲ್ಲಿ
ನೀ ಮಾಡಿ ತೋರ್ಸು, ನಾ ಮಾಡ್ತೀನ.
ಮಾಡಿ ತೋರ್ಸ್ಬೇಕಾ?
ಹೌದು.
ಜಸ್ಟ್ ಹಿಡ್ಕೊ, ಕೈ ತಟ್ಟಕ್ ಬರ್ತದ
ಹಾ ಕೈ ತಟ್ಟಕ್ಕಿಲ್ಲಪ್ಪ.
ಹಿಂಗ ಹಿಡಿಬೇಕು ಹಿಂಗ.
ಹಾ
ಹ್ಮ್ ಪೊಸಿಷನ್ ನಿಂದಿರ್ಬೇಕಾ?
ಹಾ
ಅವನು ನಾ ಶೀಲಾ ಬಾಲಿಕೆ ನಿಂತಂಗ ನಿಂದಿರ್ತಾನೆ ಮಂಗ್ಯ ನಮಗ.
ಮತ್ತೆ ಹೆಂಗಾರ ನಿಂದಿರ್ಬೇಕು?
ಹಿಂಗ ಹಿಡ್ಬೇಕಾ?
ಹಾ
ಹೊಡಿ ನೋಡೋಣ, ಸೌಂಡ ಬರಂಗಿಲ್ಲ ಅದು.
ಮತ್ತ
ಹಿಂಗ ಹಿಡಿದ ಹಿಂಗ ಹೊಡಿಬೇಕ.
ಯಪ್ಪ ಲಾಕ್ಡೌನ್ಯಾಗ ಇದನ್ನ ಮಾಡಿದ್ದೆ ನೀ?
ಅದ ಹೊಟ್ಟಿಗೆ ಅನ್ನ ಹಾಕೈತ್ಲೇ ನನಗ.
ನೀನ್ ನೋಡಿದ್ರೆ ಹಂಗ ಕಾಣ್ತೀನಿ, ನಮಗಂತವೆಲ್ಲ ಬರೋದು.
ಮಂಗ್ಯಾನ ಮಗನ ಆಟ ಗೊತ್ತಿಲ್ಲ. ಅದು ಹೋಲಿ, ಇಲ್ಲೊಂದು ಹಕ್ಕಿ ಅಡ್ಡಾಡ್ತಿತ್ತಲ್ಲ ನೋಡಿ ಅನ್ನ.
ಹಾಂ ಹಕ್ಕಿ ಅಂದ್ರ ಪಾತ್ರೆಗೀತ
ಅವನು ಅಲ್ಲಲೇ ಇದು ಇದು ಅದ ನೋಡಿ ಅನ್ನ, ಇಲ್ಲೊಂದು ಅಡ್ಡಾಡ್ತೈತಿ, ಇಟ ಐತಿ ಗಿಡಕ.
ಹಾಂ ಗಿಡ್ಡಂದು ಬಾ, ನಮ್ಮ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಏ ನಾ ಯಾವ ವಾರ್ಡ್ ಎಲೆಕ್ಷನ್ ನಿಂತಿಲ್ಲ
ನಿಮ್ಮ ನನ್ನ ಕರ್ಮಕ್ಕೆ ನನ್ನ ವಾಡಿಗೆ ನೆತ್ತಿ ಬಾರೋ ನಿನ್ನ.
ಅಂದ್ರ
ಏ ನಿಮ್ಮ ನಮ್ಮ ನಸೀಬ ಸುಮಾರು ಐತಿ. ಒಂದ್ ಯಾವ್ದಾರ ಒಂದ್ ಹಿಡಿದಿರ್ತೀವಿ, ನಿಮ್ಮವ್ರ ದೋಸ್ತಿ ತಂದಲ್ಲಿ ದೋಖ ಮಾಡಿಬಿಡ್ತೀರಿ ಇಲ್ಲಿ.
ಅಂದ್ರ ನೀನ್ ನೀನು ಅದಕ್ಕ ಗಂಟು ಬಿದ್ದ್ಯಾ?
ಬಾ ನೀನು ನಮ್ಮ.
ಸುದ್ದ ಆತ, ಬರಬರಿ ಐತಿ.
ಹ್ಮ್ ಹ್ಮ್
ಈಗಂತೂ ಬ್ಯಾಸಿಗೆ ಐತಿ, ನೆಕ್ಸ್ಟ್ ಚಳಿಗಾಲ ಬರ್ತೈತ್ಲ, ನನ್ನ ಕಡೆ ಇರ್ಲಿ, ಆಮೇಲೆ ನಿನ್ನ ಕಡೆ ಇರ್ಲಿ ನಡಿ.
ಹ್ಮ್ ಅಂದ್ರ ಇಬ್ರು ಕೂಡಿ ಮದ್ವೆ ಆಗೋಣ.
ಮತ್ತೇನ್ ಮಾಡಕ್ ಬರಂಗಿಲ್ಲ.
ಹಾ
ಅಂತಂತ ಸರ್ಕಾರನ ಸಮ್ಮಿಶ್ರ ಮಾಡ್ತಾರಂತ್ಲಿ, ದೋಸ್ತಿ ಒಳಗ ಅದೊಂದ್ ಬೇಡ.
ಏಯ್ ನಿಮ್ಮ ಮಂದಿರ ಏನಂದಾರ ಬ್ಯಾಡ ಅಂತನ್ಲೇನ?
ಏನ್ ಮತ್ ಏನ್ ಮಾಡುದ್ಲಿ?
ಸೋಮ ನಾ ಮದ್ವೆ ಹಾಕನು ನೀನಾರ ಸುಮ್ಮ ಹೋಗು, ಇಲ್ಲ ನಾನು ಮದ್ವೆ ಹಾಕೊಂಡು ನೀನ ಸುಮ್ಮ ಹೋಗು.
ಇನ್ನೊಮ್ಮೆನ
ನಾ ಮದುವೆ ಹಾಕುನು ನೀ ಸುಮ್ಮ ಹೋಗು, ನೀನಾರ ಮದುವೆ ಆಗುವ ಸುಮ್ಮ ಹೋಗು.
ಹಂಗ ಬೇಡ. ನೀ ತಾಳಿ ಕಟ್ಟ, ನಾ ಜೀವನ ಮಾಡ್ತೀನಿ, ನಾ ಜೀವನ ಮಾಡ್ತೀನಿ, ನೀ ತಾಳಿ ಕಟ್ಟ.
ಬೋಸಡಿ ಮಗನ
ಎರಡು ಒಂದ ಪಿಂಡ್ರಿ ಮಗನ.
ಹೆಂಗ ಹೇಳ್ತಾಳ ನೋಡು,
ಕಾಲ್ಮರ್ಲಿ ಹೊಡ್ಸಕ್ ಬಂದಾನವ.
ಹಂಗೆಲ್ಲ ಆಗಂಗಿಲ್ಲ.
ಓ ನಂದ ತಾ ಏ ಹಾ, ಜೊತೆ ಖೋಖೋ ಆಡಕ್ ಹೋಗ್ಯಾಳ
ತಗೋಲಿ, ಇನ್ನೊಬ್ರು ವಸ್ತು ಮುಟ್ಟೋಟನ ಇದು ಅಲ್ಲ, ಅದಕ್ಕೆ ಬಿದ್ದಿಲ್ಲ.
ಅಂದಲ್ಲೇ ನನ್ನ ಸಾಮಾನು ಮುಟ್ಟಿದೆ ಮಗನ.
ಯಾ ಸಮಲ್ಲಿ ಚಾಸ್ಮಾ ದೋಸ್ತ, ನೀ ಅನ್ನೋದು ಕರೆ ಐತಿ.
ಏ ಇದಿಲೇ ಹಾ ಚಸ್ಮಾ. ಹಾ
ಇತ್ತೀಚೆಗೆ ಹುಡುಗಿಯರು ಡಬಲ್ ಸಿಮ್ಮಿನ ಮೊಬೈಲ್ ಆಗ್ಯಾರ.
ಕರೆಲೆ.
ಕೆಲವೊಂದಿಷ್ಟು ಹಂಗ ಅದಾವು, ಅದನ್ನ ಹಿಡ್ದಿರಂಗಿಲ್ಲ ಅವು.
ಹಾ ಹಾ ಹಾ
ಎರಡು ಹಿಡೋ ಕೈಲಿ ಎರಡು ಹಿಡ್ದ ಬಿಟ್ಟಿರ್ತಾವ. ಅದಕ್ಕ ಅವ್ರ ಸಂಬಂಧ ನಾವು ಇಬ್ರು ಜಗಳಾಡಿ ನಮ್ಮ ದೋಸ್ತಿ ಕೆಡಿಸ್ಕೊಳ್ಳೋದು ಬೇಡ.
ಹಾ
ಎಟ್ಟಾಗ್ಲಿ ನಾನು ಗಂಡಸ ನೀನು ಗಂಡಸತ್ ನಾ ತಿಳ್ಕೊಂಡನಪ್ಪ.
ಅವ್ರೇನ್ ತಿಳ್ಕೊತಾರೆ ಯಾರಿಗ್ ಗೊತ್ತು?
ಅಲ್ಲ, ನೀನ್ ನೋಡಿದ್ರ ಅವ್ರಿಗೆ ಏನ್ ತಿಳ್ಕೊಬೇಕು ಅನ್ನೋದ ಗೊತ್ತಾಗಲ್ದು.
ಅವ್ರ ಏನ್ ತಿಳ್ಕೊಂಡ್ರು ನನಗ್ ಪರ್ಕ್ ಬೀಳಂಗಿಲ್ಲ.
ಅದಕ್ಕ ಇಬ್ರು ಕೂಡ ಜಗಳಾಡಿ ದೋಸ್ತಿ ಕೆಡಿಸ್ಕೊಳ್ಳೋದು ಬೇಡ.
ಬ್ಯಾಡ್ಲೆ ಒಟ್ಟದ
ಇದ್ರ ನಿನಗಿರ್ತತಿ, ಇರ್ಲಿಲ್ಲ ಅಂದ್ರೆ ನನಗಿರ್ತತಿ, ಇರ್ಲಿಲ್ಲ ಅಂದ್ರೆ ಮೂರನೇದವ್ ಹೊಯ್ಕೋತ ಹೋಗಿರ್ತತಿ.
ಹೊಯ್ಕೋತ ಹೋಕೈತಿ.
ಹ್ಯಾಂಗಿದ್ರು ಅದಲ್ಲ ಈ ಊರಾಗ ಕಾಂಟ್ರಾಕ್ಟರ್ ರಾಹುಲ್ ಅವಂಗಾರ ಬ್ಯಾನ್ ಹತ್ತಲ್ಲಂಗ.
ಅವನ ಹಚ್ಚುನ.
ದೋಸ್ತ ಆಕೆ ಬರ್ಲಿ,
ಹಾ
ಹಾ
ಬಂದಿಂದ ಆಕಿನ ಏನಾರ ವಿಚಾರ ಮಾಡೋಣ ಅಂತ.
ನನಗೇನ್ ಹತ್ತಿಲ್ಲ.
ಹಾ,
ಸಿಂಗಲ್ ಇದ್ದವ್ರು ಕಬಡ್ಡಿ ಆಡಿ ಮುಂಡಿ ಕೆತ್ತಿಸ್ಕೋತಾರ. ಡಬಲ್ ಇದ್ದಾರ
ಅದು ಗ್ರೌಂಡ್ ಚಲೋ ನೋಡಿ ಕಬಡ್ಡಿ ಆಡಿಲ್ಲ ಅವ್ರು, ಅದಕ್ಕೆ ಹಂಗ ಕಲಿ ಬಿದ್ದಾವ.
ಬ್ಯಾಳೆ. ಇನ್ ಮೇಲಿಂತ್ರ ನಾನು ನೀನು ಒಂದು ರಿಲೇಷನ್ ಹಚ್ಚುನ್ಲೆ.
ಏನ್ಲೇ ಅಣ್ಣ ತಮ್ಮ ಆಗ್ಬಿಡಲ್ಲೆ.
ಏನ್ ಹಚ್ಚು ನೀನೇ ಹೇಳಿ. ಆ ಅಣ್ಣ ತಮ್ಮ,
ಹಾ, ನಾ ದೊಡ್ಡ ಅಣ್ಣ, ನಾ ದೊಡ್ಡ ಪಿಂಡ್ರಿ ಮಗ.
ನೀನು? ನಾ ಸಣ್ಣ ತಮ್ಮ, ನಾ ಸಣ್ಣ ಪಿಂಡ್ರಿ ಮಗ.
ಬರ ಬರ ಏನ್ ಹೇಳೆ
ಒಂದು ಕೆಲಸ ಮಾಡುನ್ಲೇ. ಲೇ ಅಂತ್ಯ?
ಮತ್ತೆ ಏನ್ ಅನ್ಬೇಕ್ಲೆ?
ಏ ಲೇ ಅನ್ಬಾರ್ದ್ಲೇ.
ಯಾಕ್ಲೆ
ನಾ ತಮ್ಮಲೇ
ಅಣ್ಣಂಗಿಲ್ಲ ಬಿಡ್ಲೆ?
ಮತ್ತ ಅಂದಿ ನೋಡ್ಲಿ.
ಯಾವಾಗ ಅನ್ಲೆ?
ನಾಲ್ಕು ಮಂದಿ ಬರ್ರಿ, ಯಾವ್ದು ಕಾಲ್ ಮರ್ಲೆ ಹೊಡಿ ಬರ್ರಿ ಮಗನ. ನಿಮ್ಗೆಲ್ಲ ಮತ್ತೆ ಲೇ ಅಂತಾನ ಅಂದಿಲ್ಲೇ ಅಂತಾನ.
ಏಯ್ ಅಣ್ಣಂಗಿಲ್ಲ ಹೋಗ್ಲಿ, ಇನ್ನೊಮ್ಮೆ ಅಂದ್ರೆ ಹೇಳಿ.
ಚಪ್ಪಲ್ ಚಪ್ಪಲ್ ಚಪ್ಪಲು ತಂದಿಲ್ಲ ಮಗ.
ಏ ನಿನಗೆ ಅಲ್ಲೇ ತಾನ ಹೋಗ್ಲೆ.
ನಾನು ಅದಾವ ತೊಂದ್ ಹೊಡಿಲೆ.
ಅವೇನ್ಲೇ ಮೆತ್ತಗದಾವ, ಬಡದ್ರು ಬರಂಗ ಹೋಗುದಿಲ್ಲ.
ಹಾ ಮೊನ್ನೆ ಸಲ ಜೋರ್ ಹೊಡೆದಿದ್ದೆಲ್ಲ ಮಗನ, ಹಂಗಾಗಿ ಮೆತ್ತ ತಂದಿಲ್ಲ.
ಈಗ ಒಂದ್ ಕೆಲಸ ಮಾಡೋನು, ಈಗ ಇಬ್ರು ಕೂಡ ಕೊಳ್ಳಿಗೆ ತಾಳಿ ಕಟ್ಬಿಡ್ನು ಆಕಿಗೆ.
ಹಾ
ನಾ ಮುಂದ್ ಕಟ್ತೀನಿ, ನೀ ಹಿಂದ್ ಕಟ್ಟು.
ರುಕೋ ಜರ ಸಬರ್ ಕರೋ.
ಆ
ಯಾರ ತಾಳಿ ಕಟ್ಟಿದ್ರ ಅದ್ ಹೆಂಗ್ ಸಂಸ್ಕಾರ ಆಕತ್ಲಿ?
ಏ ಯಾಕತ್ಲೆ, ಈಗ ನೀ ಮುಂದ್ ಬಂದಾಗ ಹಿಂಗ್ ಮಾಡ್ತಾಳ ತಾಳಿ, ನಿಂದ ಮುಂದ್ ಬೀಳುತ್ತ ನಿನ್ ಜೋಡಿ ಸಂಸಾರ ಮಾಡ್ಲೆ.
ಹೆಂಗ ಆಕತಿ? ಹಾ
ನಾ ಮುಂದ್ ಬಂದಾಗ ಹಿಂಗ್ ಹೋಗಿತ್ತಾಳ ತಾಳಿ, ನಂದ್ ಮುಂದ್ ಬೀಳುತ್ತ ನನ್ ಜೋಡಿ ಸಂಸಾರ ಮಾಡ್ಲಿ.
ಇಬ್ರು ಒಮ್ಮೆ ಬಂದೇವಂದ್ರ
ಹಿಂಗ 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 ಮಾಡ್ಲಿ. ಅವ್ನ ಅದ್ರಾಗ ಏನು
ಅವಾಗ ನಮ್ಮ ಬಾಳೆ ಟೆಂಗೆ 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 ಹಂಗನ್ ಮಗನ ಮಿರಾಕಲ್
ಇಲ್ಲ, ನಿಮ್ಮ ಅವನ್ ಸೈಜ್ ಕಲ್.
ಅಲ್ಲದೆ ಬರಕತ್ತಾಳ ಸುಗ್ನಾದ ಗೀತಿ ಸೊಬ್ಬೆ
ಹಾ ಬರ್ಲಿ ಆಕಿ, ನಾವು ಜಗಳ ಆಡೋದು ಬೇಡ.
ಬ್ಯಾಲೆ ಯಾಕಿನಕ್
ನಿಮ್ಮವನ್ಲೇ ಹೆಣ್ಣು ಸಿಗ್ತಾವು, ಪ್ರೀತಿ ಮಾಡಕ್ ಸಾವಿರಾರು ಹುಡುಗ್ಯಾರ ಸಿಗ್ತಾರ.
ಸಿಗ್ತಾವ.
ದೋಸ್ತಿ ಕಾಪಾಡ್ಕೊರ್ಲಿ, ದೋಸ್ತಿನ ಆಸ್ತಿ ಆಗಿರ್ಲಿ.
ಹಾ ಹಾ ಹಾ
ಹಾ, ಅಷ್ಟು ಒಳ್ಳೆ ಮನಸ್ಸಿತ್ತಂದ್ರ ಆಕಿನ ಬಿಟ್ಟು ಸುಮ್ ಹೊಯ್ಕೋತ ಹೋಗ್ಬಿಡಪ್ಪ.
ಆಗಂಗಿಲ್ಲ ಮಗನ,
ಪಟ್ಟಿಗೆ ಅನ್ನ ತಿನ್ನವ ಅಲ್ಲಿ ನೀ
ಒಟ್ಟ ತಿನ್ನಂಗಿಲ್ಲ, ಎಗ್ರೆಸ್ ತಿನ್ನ.
ಎಗ್ರೆಸ್ ದೋಸ್ತ ಇಬ್ರು ಜಗಳ ಆಡೋದು ಬೇಡ.
ಹಾ ಬ್ಯಾಲೆ
ಈಗ ತಿಂಗಳದಾಗ ಹಂಚ್ಕೊಂಡ್ಬಿಡ್ಲಿ ಆಕಿನ.
ತಿಂಗಳದಾಗ.
ಈಗ ನಾ ದೊಡ್ಡ ಪಿಂಡ್ರಿ ಮಗ ಅಲ್ಲ, ನಾನ್ ತೆಕ್ ಹತ್ತು ದಿನ ಇರ್ಲಿ, ನೀ ಸಣ್ಣ ಪಿಂಡ್ರಿ ಮಗ ನಿನ್ ತೆಕ್ ಹತ್ತು ದಿನ ಇರ್ಲಿ.
ಹಾ ಹಾ ಮತ್ ಇನ್ನ ಹತ್ತು ದಿನ ಉಳಿತಲ್ಲೇ.
ಇನ್ನೊಬ್ಬ ಮೂರನೇ ತಮ್ಮನ ಹುಡ್ಕುನು.
ಅಕ್ಕಿ
ಯಾವ ತಮ್ಮನ್ ಚಂದಂಗ ತೋರಿಸ್ರ ಅವ ತಮ್ಮ ಬೇಕು ನಮಗ.
ಅಲ್ಲಲೇ ಅಕ್ಕಿ ಪರ್ಕಾರ ಏನಾಗ್ಬೇಕಲೇ
ಏ ಸುಮ್ಮನೆ ತಮ್ಮನ್ ಹುಡ್ಕ್ಯಾಳ ಮೊದಲ. ಈಗ ಹಾ ಅಲ್ಲಿ ಅದ ನೋಡಿ ತಮ್ಮ. ಈಗ ನಾ ದೊಡ್ಡ ಪಿಂಡ್ರಿ ಮಗ, ನೀನು ಸಣ್ಣ ಪಿಂಡ್ರಿ ಮಗ,
ಅವ
ಕಡೆ ಪಿಂಡ್ರಿ ಮಗ.
ಬರ್ಲಿ ಒಟ್ಟ ಕೇಳೋನಕ್ಕೆ ಬರ್ಲಿ.
ಬರ್ಲೆ ಬರ್ಲೆ.
ಅಡೇ ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲಣತಾವ್ ಗೆಜ್ಜೆ, ಏ ಚಂದಾನೆ ಹುಡುಗಿ ಗಲ್ಲು ಗಲ್ಲಣತಾವ್ ಗೆಜ್ಜೆ, ಜಾನಪದ ಪದ ಕೇಳಕ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನುಷ್ಯ ಯಾರಿಗೇನಿದೆ ಹಂಗು, ಗಲ್ಲು ಗಲ್ಲಣತಾವ್ ಗೆಜ್ಜೆ ಗಲ್ಲು ಗಲ್ಲಣತಾವ್, ದೋಸ್ತಿಯಲ್ಲಿ ಕುಸ್ತಿ ಸೇರಿ ಗಲ್ಲು ಗಲ್ಲಣತಾವ್.
ಕಾಚಲಿಗೆ ಬೆಂಗಳೂರು ದೇಖ್ನೆ ಕೋ, ಕಾಚಲಿ ಬಾ ಬೆಂಗಳೂರು ದೇಖ್ನೆ ಕೋ. बेंगलुरु सावकर मालिक मुझे अंदर बुलाया, दरवाजा लगाया। बेंगलुरु सावकर मालिक मुझे अंदर बुलाया, दरवाजा लगाया। ए अंदर मंजर को टिनिंग मिनिंग टिश, ए अंदर मंजर को टिनिंग मिनिंग टिशा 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 टिशा।
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಚಟಾಪಟ ಚಟಾಪಟ.
ಟಿಶ್ಯ ಗಿಶ್ಯ ಯಾಕೆ? ತಾಯಿಗೆ ಕೈ ಮುಗಿರಿ, ಎಲ್ಲ ಚಲೋ ಆಗತ್ತೆ ಅಷ್ಟೆ. ಏ ಬಾತಲೇಕಿ
ಏ
ಏ ರೋಡ್ ಮ್ಯಾಗ ಹಂಗೆಲ್ಲ ಹೆಣ್ಮಕ್ಳು ನಿಂತಿರ್ತಾರ, ಮಾತಾಡ್ಸಲ್ಲ, ಹಿಂಗ್ ಮಾಡ್ಬಾರ್ದು.
ಏ ನಿಮ್ಮ ಮೌನ ಅಕ್ಕಿಗೆ ಹಿಂಗಾಯ್ತೆ.
ನಾ ಹಂಗ ಅದಿಲ್ಲಪ್ಪ, ಬರೀ ಹಿಂಗ.
ನಿಮ್ಮ ಮೌನ ಮಹಿಳಾ ಸಂಘ ಮೊದ್ಲ ಸ್ಟ್ರಾಂಗ್ ಆಗ್ಯಾವು. ಒಂದ್ ಈಟ್ ಏನಾರ ಆತಂದ್ರ ಮುಗ್ದ ಹೋತ್ ಮಗನ. ಹೆಣ್ಮಕ್ಳು ಸೂಕ್ಷ್ಮದಾರವ್ರು ನೋಡಪ್ಪ.
ಏನ್ ಮಾಡ್ತಾರ?
ಗಂಡಸ್ ಅನ್ನೋದು ಮೊಬೈಲ್ ಇದ್ದಂಗ, ಹೆಣ್ಮಕ್ಳಂದ್ರ ನೀರ್ ಇದ್ದಂಗ.
ಹಾ
ನೀರ ಮೊಬೈಲ್ ಮೇಲೆ ಬಿದ್ರು, ಮೊಬೈಲ ನೀರಾಗ ಬಿದ್ರು, ಹ್ಞೂ ಹೊಗೆ ಆಡೋದು ಮೊಬೈಲ್ ಮಗನ.
ಹಾ ತಪ್ಪು ತಿಳ್ಕೊಂಡಿ ಹಂಗಂತೇಳಿ Sonu Gowda iPhone Pro Max twelve ತಗೊಂಡಾನ.
ಹಾ ನನಗೂ ಇಡ್
ಏನೇನು ಹೋಗಂಗಿಲ್ಲ, ಬೆಂಕಿಯಾಗಿ ಬಿದ್ರು ಸುಡಂಗಿಲ್ಲ.
ಅದಕ್ಕ ಬಾತ್ರೂಮ್ನಾಗ ಇಡುವೆ ಮಾಡಿ ನನಗೆ ಸಣ್ಣ ಮಾಡಿದ್ದಳಕಿ.
ಹಾ
ಹಿಂಗ ಆಯ್ಬಾರ್ದು.
ಒಳ್ಳೆ ಮುಳ್ಳೆ ಸಿಟ್ಟು ಬರ್ಸ್ಬೇಡ. ಆಕಿಗೆ ನಾ ಹಿಂಗ ಹಾಕಿಲ್ಲ.
ನನಗೆಲ್ಲ ಪಕ್ಕ ಗೊತ್ತೈತಿ, ನಿಮ್ಮ ಅವ್ನು ಹಿಂಗ ಆದೀನಿ. ಪಾಪ್ಲೇ ನಿಮ್ಮ ಅಕ್ಕಗೆ ಹಂಗಾದ್ರೆ ಆಕಿಗೆ ಏನಾಗಬಾರ್ದು?
ನಮ್ಮಕ್ಕ ನಿಮ್ಮವ್ ನಿಮ್ ಚಿಗವಲ್ ಏಕಿ
ಹೋಗ್ಲೇ ನಿಮ್ಮ ಅವ್ನ ರಿಲೇಷನ್ ಹದಗೆಡ್ಸಿಡ್ತಾನ ಮೊಮ್ಮಗ.
ನಿಮ್ಮ ಮೇಟಿಗೆ ಹಚ್ಚಕ್ ಬಡ್ಡಿಗೆ ಉಪ್ಪು ಹಚ್ಚಕ್ ನಿಂತಿಯಲ್ಲ, ಹಂಗೆಲ್ಲ ಮಾಡ್ಬಾರ್ದು ಪಾಪ. ಶಾನೆ ಬಂಗಾರ.
ನಿಮ್ಮ ಅವ್ನ ನಾನ ಹ್ಞೂ ಅವ್ ಬೆಲ್ಲ ಕೊಟ್ಟಾನ, ಸಕ್ಕರೆ ಚಾಪುಡಿ ಕೊಡ್ತಾನ.
ಬೆಲ್ಲ ಕೊಟ್ಟ.
ಇವ್ನು ಅವ್ನು ಕೊಡಿಸ್ಕೊಳ್ಳೋ ಮಟ್ಟ ಕೊಡ್ಸ್ಕೊಂಡು ಬೆಲ್ಲ ಕೊಟ್ಟ. ಹ್ಞೂ ಅವ್ನು ಬೆಲ್ಲ ಕೊಟ್ಟಾನ, ಬೆಲ್ಲ ಚಾ ಮಾಡ್ಕೊಂಡು ಕೊಡಿ. ನಾವು ಮುಟ್ಟಿದಾಗ
ನಾಲ್ಕು ಮಂದಿ ಬರ್ರಿ, ಇವನ್ ಕಾಲ್ ಮರ್ಲೆ ಹೊಡೀರಿ, ಆಮೇಲೆ ಕೂಡಿಸ್ತೀನಿ ಬೆಲ್ಲ ಚಾ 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 ಕುಡಿಸ್ತೀನಿ ಬರ್ರಿ, ಆರಾಮಿ ಕುಡಿರಿ, ಹಂಗೈತಿ ಹೇಳ್ರಿ ನೋಡಿ ಹೇಳ್ರಿ. ನಾಲ್ಕು ಮಂದಿ ಬರ್ರಿ, ಮಾಡಿ ಹೇಳ್ರಿ, ಕುಡೀರಿ ಬೆಲ್ಲ ಚಾ ಬೆಲ್ಲ ಚಾ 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 ಚಾ.
ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪಿದೆ?
ಇಲ್ಲ, ನಿಮ್ಮವನ್ ಕೋತಾಂಬ್ರಿ ಕರ್ಮೇವ ಗರಂ ಮಸಾಲೆ ಪುಡಿ ಐತಿ.
ಈಗ ಕೇಳಿರಿ ಉಪ್ಪಿನ ಜ್ಞಾನ. ಈ ರಿಂಗ್ ಟೋನ್ಕಾಗಿ ಒಂದನ್ನು ಒತ್ತಿ, ಬ್ಯಾಡದಲ್ಲಿ ಈಕಿನ ಕುತ್ತಿಗೆ ಹಿಚ್ಚಗ್ರಿ.
ನಾನು ಕುತ್ತಿಗೆ ಯಾಕೋ
ನಿಮ್ಮವನ್ ಹಂಗಲ್ಲ
ಅಲ್ಲಿ ಮತ್ತೆ ಯಾರು ಓತಿಗೆ ಜಗಳ ಹಚ್ಚಾಕತ್ತಿಲ್ಲ.
ಕೆಂಪು ಕೂದಲ್ದವನ?
ಹಾ, ನಾ ಕೆಂಪು ಕೂದಲ, ನಿಂದೇನ ಬ್ರೌನ್ ಕೂದ್ಲನ?
ಅವಿ.
ಎದಕ್ ಹಿಂಗ ರೋಡ್ ಮ್ಯಾಗ ಇಬ್ರು ಜಗಳ ಮಾಡ್ಕೋತ ನಿಂತೀರಿ?
ಮತ್ತೊಂದು ಹೆಣ್ಣ ನಿತ್ತಂದ್ರೆ ಎರಡು ಗಣ್ಣ ಜಗಳ ಆಡಕ ಬೇಕಲ್ಲ.
ಯಾರೋ ಹೆಣ್ಣಾಯ್
ಬಂದ ಕರ
ಒಂದು ವಿಷಯ ತಿಂಡಿ ಹೆಚ್ಚಾಗಿ ನಿಂತೇವ್ ನಾವು.
ಫಸ್ಟ್ ನೀವು ನಿಂತೀರಿ ಇಬ್ರು ಇಲ್ಲಿ.
ಏಯ್
ತಿಂಡಿ ಹೆಚ್ಚಾದ್ರ ಮನೆಗೆ ಹೋಗಿ ಮಕ್ಕೋ.
ತುರ್ಸಾವ್ರಿಲ್ಲ ಯಾರು
ಆಸಲೇನೆ ಹಚ್ಚುವ ಕಡಿಮೆ ಆಗತ್ತ. ಅವಿ ಮೂರು ವರ್ಷ ಆತ್ ನಿನ್ ಬೆನ್ನ ಹತ್ ನಿಮ್ಮ ಅವ್ನ್ ನನ್ನ ಪ್ರೀತಿ ಮಾಡ್ತಾನತ್ ನಾಟಕ ಮಾಡಿ ನನ್ನ ಬೇರಿಂಗೆಲ್ಲ ಜಂಗ್ ಹತ್ತಿದಿಂದ ಅವ್ನ್ ಗಂಟು ಬಿದ್ಯಾ?
ತಂಡಿದಿನ ಕತ್ ಆ ಕ್ವಾಲಿಟಿನ
ನಿನಗೆ ಯಾರಂದ್ರ ಅವ್ನ್ ಗಂಟು ಬಿದ್ದೇನತ್ತ?
ಅವ ಹೇಳ್ತಾನಲ್ಲ ಬಂದಿನ ನಿನ್ನೆ ಕೇಳಿದವ ಪಿಂಡ್ರಿ ಮಗ ಅವ.
ಬಾ. ನಾನಾ
ಯಾವಾಗಲೇ ಯಾವಲೇ ನೀನು?
ಯಾಕ್ಲೆ ಮರ್ತೇನ?
ಎಲ್ಲಿ ಎಲ್ಲಿ ಯಾರು?
ನಾವ್ ಯಾರು?
ಏನೇ ಬರ್ಲಿ,
ಮೂರು ಬಿಟ್ಟವ್ರು.
ನಾವ್ ಏನೇ ಬರ್ಲಿ, ದೋಸ್ತಿಗೆ ದೋಸ್ತಿ
ಒಗ್ಗಟ್ಟಿರ್ಲಿ, ಫಿಫ್ಟಿ ಫಿಫ್ಟಿ.
ಎಲ್ಲದ್ರಾಗು
ಏಯ್ ಮುಖ ಎಲ್ಲಾದ್ರಾಗ ಒಂದ್ ನಾಳೆ ಇದ್ರಾಗೂ ಬಂದೆ ಅಂದ್ರೆ ನಿನ್ನೇನ್ ಮಾಡ್ಲ? ಎಲ್ಲಾದ್ರಾಗೂ ಇಲ್ಲ, ಕೆಲವೊಂದ್ರಾಗ ಅಷ್ಟೇ ಮಗನ.
ದೋಸ್ತ ಮರಿತಿಲೇ, ನಾನು ನೀನು ಅವಾಗ ಒಂದೊಂದು ಕಾಲದಾಗ ಕುಚಿಕು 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 ಹೇ ಕುಚಿಕು ಕುಚಿಕು ಕುಚಿಕು, ನಾವು ಚಡ್ಡಿ ದೋಸ್ತಿ ಕಣ್ಣು ಕುಚಿಕು, ಜೀವ ಪಾಪ ಬ್ಯಾಡ ಕಣ್ಣ ಕುಚಿಕು, ಹೋ ಗೆಳೆಯ ಜೀವನ್ ಗೆಳೆಯ ನೀನೆ ನನ್ನ ಪ್ರಾಣ ಕಣ, ಕೋಪಕ್ಕೂ ದ್ವೇಷಕ್ಕೂ ಕೋಪ ಬೇಡ ಕಣ,
ಏನ್ಲೇ? ಹ್ಮ್ ಕುಚಿಕು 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 ಜಾಸ್ತಿ ಕಣ್ಣು ಕುಚಿಕು,
ಚಡ್ಡ ಕಾಲ್ ಹಾಕಿದ್ ಮರ್ತಿಯನ ಕುಚಿಕು,
ಓ ಗೆಳೆಯ
ಜೀವದ್ ಗೆಳೆಯ
ನಿಂದು ನಾಯಿ ಪ್ರೀತಿ ಕಣೋ.
ನಾಯಿಗೂ ಬೆಕ್ಕಿಗೂ ಅಡತಡೆ ತಂದ ಪಿಂಡ್ರಿ ಮಗ ನೀನು.
ಮೌನ ಸಾಯ್ತು
ಅಲ್ಲ, ಬಾಳ ಬಗ್ಗ ಬೇಡ, ಹಿಂದ ಬುಟ್ಟಿ ಇಡ್ಬೇಕಾಕತ್ ಮತ್ತ.
ಬ್ಯಾಡ ಒಂದ್ ತಟ್ಟ ಹಾಸಲ್ಲ ನಿನಗ ಮುಂಜಾನೆ ನಾಷ್ಟಕ್ ಆಕತಿ.
ಓಯ್ ಯಾಕ ಕೊಬ್ರಿಗೆ ಮಾರಿಯವನ?
ಅಡ ಕಡಿಮೆ ಸೊಂಡಕ್ನ
ದೋಸ್ತ ಮರ್ತಿನ ಒಂದ್ ಮಾತು ಈಗ ನೆನಪಾತ.
ಏನ್ಲೆ ಏನ್ ಹೇಳಿ?
ನೀ ಉಚ್ಚಿ ಕಡೆ ಬಾ,
ಆ
ಉಚ್ಚಿ ಕಡೆ ಬಾ ಅಂದ್ಯ.
ಏ
ಕನ್ನಡರ ಬರ್ತಾವಿಲ್ಲ ಈಕಿಗೆ, ಎಲ್ಲಿಂತ್ರ ಹುಡ್ಕೊಂಬಂದಿಲ್ಲ ಈಕಿನ?
ಆಕೆ ಸಿಕ್ಕದ ಪುಣ್ಯ ತಗೋಲೆ ಇವತ್ ನಮಗ.
ಅಲ್ಲ ಈಚಿ ಕಡೆ
ಅವ ಏನ್ ಅನ್ನಕತ್ತ ನೋಡಿದೇನ?
ಆಚೆ ಕಡೆ ಬಾ ಅಂದವ, ನನ್ನ ಕಿವಿ ಕೇಳ್ತಾವ ನಿನ್ನೂ ಕೇಳಲ್ಲ.
ಹಾ,
ಪಾಪ ನಮ್ಮ ದೋಸ್ತನ ಮೇಲೆ ಅನುಮಾನ ಪಡ್ತಿ.
ಕೇಳಂಗಿಲ್ಲ
ನಮ್ಮ ದೋಸ್ತ ಅಂದ್ರೆ ಯಾರು?
ನೋಡಲ್ಲ ಯಾರು
ಇಲ್ಲಿ ಇಟ್ಕೊಂಡ್ ನಾವು ಇಲ್ಲಿ ಎಳೆ ಪ್ಯಾಂಟ್ ಸಡ್ಲಾಗಿ ತೀರ್ಸ್ಕೊಳಕ್ತಿದ್ದೆ.
ಬೇಡ, ಅಲ್ಲಿ ಬೇಡ.
ಅಲ್ಲಿ ಒಟ್ಟ ಬೇಡ, ಮೊದಲ ಬ್ಯಾಸಿಗೆ ಜಾದ ಕೂದ್ ಹೋದೆ ನನ್ನ ಮಗನ, ಬೇಡ.
ಬ್ಯಾಡ ಆದ್ರ ಬಿಡು. ಇಲ್ಲ ಒಂದ್ ಪ್ಯಾನ್ ಹಚ್ ಕುಂದರ್ಸ್ಕೊತನ್ ಬಾ.
ನಿನ್ನ ನಿನ್ನ ಸಲುವಾಗಿ ಯಾವತ್ತು ನಾನು ನಿನ್ನ ಹಿಂದಿರ್ತೀನಿ, ತಲೆ ಕೆಡಿಸೋ ಬೇಡ.
ಹಿಂದಿರ್ತಿ ಯಾಕ ಮುಂದಿದ್ರೆ ಏನಾಕತಿ?
ಹೌದು, ಅವ್ನ್ ತಂಡಿದಿಂದ ಬೇಕು ಅದಕ್ಕೆ,
ಮುಂದಿರ್ಬೇಕು
ಮುಂದಿದ್ರ ಜಂಗ್ ಹತ್ತದ ನಾವು ಅಲ್ಲಿ.
ದೋಸ್ತ, ಸುಮ್ಮನೆ ಬಿಟ್ಟು ಹೋಗ್ಲಿ, ಇರೋದು ಅದೊಂದ ಐತಿ.
ಅಪ್ಪಿ ಇವತ್ತು ಸಂಜೆಕೊಂದು ವ್ಯವಸ್ಥೆ ಮಾಡ್ತೀನಿ, ನೀ ಈಚೆ ಕಡೆ ಬಾ.
ಏನು ಆಚೆ ಕಡೆ
ಈಗ ಒಂದ ಪ್ಲಾನಿಂಗ್ ಮಾಡೋನು.
ಏನ್ ಹೇಳಿ?
ಈಕಿ ನಿನಗರ ದಕ್ಲಿ ನನಗರ ದಕ್ಲಿ, ನಾ ಫಸ್ಟ್ ಕ್ಲಾಸ್ ಆಕಿಗೆ ಪ್ರಪೋಸ್ ಮಾಡ್ತೀನಿ, ಒಂದು ರೊಮ್ಯಾಂಟಿಕ್ ಆಗಿ ಸಾಂಗ್ ಹಾಡು.
ಹ್ಮ್ ಹ್ಮ್ ದೋಸ್ತ, ಇವ್ ನಾವು ನಿನ್ನ ಇಲ್ಲಿ ಹಾ ಇಲ್ಲಿ ಇಟ್ಕೊಂಡು ನಿನಗೋಸ್ಕರ ಏನ್ ಕೊಡ್ ನಿನ್ನ.
ಮತ್ತ ನನ್ನ
ಹಾ
ಅಲ್ಲೇ ಅಲ್ಲೇ ಒನ್ ಮೋರ್ ಒನ್ ಮೋರ್
ಅವ್ರಿಗೆಲ್ಲ ಗೊತ್ತಾಯ್ತು, ನಾರ ಹೇಳೋದು ಯಾಕೆ ಬೇಕು ದೋಸ್ತ? ಒಳ್ಳೊಳ್ಳಿ ಕಬಾಬ್ ದೋಸ್ತ, ನಿನ್ನ ಸಂಬಂಧ ಏನಾದ್ರು ಮಾಡ್ತಾನ.
ಚಟಾಪಟ ಚಟಾಪಟ.
ಆಫ್ಟರ್ ಆಲ್ ಒಂದು ಸಾಂಗ್ ಆಡಕ್ ಒಲ್ಲೆ ಅಂತನ. ನಾ ಸಾಂಗ್ ಆಡಿನಂದ್ರ ಹುಡುಗಿ ಹುಚ್ಚಾಗಿ ಮೆಚ್ಚಿ ನಿನ್ನ ತೆಕ್ಕಿ ಬಡದ್ ಮದುವೆಗೆ ಹೋಗ್ಬೇಕು.
ತಪ ನಾ ಸ್ಟಾರ್ಟ್ ಅಂತೀನ. ಅದ ಅವಿ ಏನಾತಂದ್ರ ಒಂದ ಮೂರ್ ಅಂದ್ರೆ ಚಲೋ
ಏನು
ಏಯ್ ಕಾಜಿ ಬಿಡು,
ಮಾಡ್ಬೇಕ. ನಾ ನೀನು ಬಾಳ ಎರಡು
ಬೆಸ್ಟ್ ಆಫ್ ಲಕ್.
ಯಾವ ನಮೂನಿ ಸುಡಾಕತ್ತಲ್ಲ ಕೇಳಿ
ಇದು ಮಾಲೆ ಯಾಕ ತಗೊಂಡಿ?
ಈಟನ ಹಂಗದನ್ಲೇನ?
ದಿನ ಕೈ ಕೆಲಸ ಕೊಡ್ತೇನ? ಹೋಗೋಪ್ಪ ಎಲ್ಲಿದು ಎರಡಾಗ್ಯಾವ ಅಪ್ಪಿ.
ಹಾ ಹಾ
ಅದ ಏನಾತಂದ್ರ
ದೋಸ್ತ, ಕಂಗ್ರಾಚುಲೇಷನ್.
ನಾವು ಕೈ ಕೊಡೋದು ಬಿಟ್ಟೇವು ಇತ್ತಿತ್ಲ. ಕೈ ಕೆಲಸ ಕೊಡೋರ್ ಕೈ ಕೈ ಕೊಡಂಗಿಲ್ಲ ನಾವು.
ಕೈ ಕೊಡ್ಲಿಲ್ಲ ಅಂದ್ರ
ಬೇಡ ಕೊಡ್ತಿದ್ಯಾ, ಟೈಮ್ ಅನ್ನ ಕೊಡ್ತೀನಿ, ಬೇಡ.
ಹಾ ಆಯ್ತು.
ಮೂರದು ಅದೇನಾತಂದ್ರ ಅಲ್ಲೇ ಒಂದ್ ಮಾತು
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ.
ಯಪ್ಪ, ಇವ್ರಿಬ್ರು ಮಾತಾಡ್ಕೊಂಡಾರು ಏನ್ ಮೊದಲ ಇವ್ರು? ಹಾ, ಆಕೆ ಹಾರ ಹಾಕಿ ಹಳ್ಳಿ ತುರ್ಕ ಬಾ ಮೂಗ್ನ್ಯಾಗ.
ಮೋಯ ಮೋಯ
ಮೋಯ ಮೋಯ ಅಲ್ಲ ತಗೋ, ವಾಟ್ಸಪ್ದಾಗ ಫೋಟೋ ಹೊಡಿ, ಸ್ಟೇಟಸ್ ಹಾಕ.
ದೋಸ್ತ, ಅದು ಸ್ಪಾ ಸಾಂಗ್ ಮಿಸ್ಟೇಕ್ ಆತು, ವಿಚಾರ ಮಾಡಬೇಡ.
ಹ್ಮ್ ಕೇಳು,
ನಾವು ಅಡ್ಡ ನಿನಗೋಸ್ಕರ ನನ್ನ ಪ್ರಾಣನ ಕೊಡ್ತಾನ ಅಂಥದ್ರೊಳಗೆ ಒಂದು ಸಾಂಗ್ ಆಡೋದಾಗೋದಿಲ್ಲ.
ಇದು ಬೇಕಲೇ.
ಮತ್ತ ನನಗೇನ್ ಕೊಡ್ತಿ?
ಅದ ಅದ
ಏನೈತೆ ನಿನ್ನಂತೆ ಕೊಡಾಕ?
ಐತಲ್ಲ ಹಳಿದೊಂದು ಅಂಡರ್ವೇರ್ ನಿನಗ ತೆಗೆದಿಟ್ಟು ನಾನು. ನೀನ ತಗೋ ಅದನ್ನ, ಅದ್ರಾಗ ನಾಲ್ಕು ಜೋಡ್ ಅರ್ಬಿ ಹೊಲಸ್ಕೊಂಡು ಒಂದು ಕೌದಿ ಹೊಲಸ್ಕೋ.
ಏ ಹೋಗ ಕೊಪ್ಪರಿಗೆ ಮೂಗ್ನೇವನ,
ಆಗ ಖರ್ಚಿಕಾಯಿ ಮರಕ್ನ.
ಆ ಚಡ್ಡಿ ಹೋತ ಯಾರಿಗಾರ ಕೊಡೋಗ.
ನನಗ ಕೇಳಿ
ದೋಸ್ತ, ನೀ ಬೇಕು ನನಗ.
ಒಂದ್ ಮಾತು, ನನಗ ಆರಾಮಿಲ್ಲ, ಭಾಳ ಹಾಡಸ್ಬೇಡ, ಭಾಳ ಹಾಡಸ್ಬೇಡ.
ಹಾ ಆ
ಆ
ಹಾಡಿಸ್ಬೇಡ ಅಂದ
ಆ
ಅಲ್ಲಿ ನಮ್ಮ ಕಿವಿ ಕೆಟ್ಟವ, ನಿನ್ನ ಬಾಯಿ ಕೆಟ್ಟೈತವ.
ನಿಕ್ಕಿಯ ತೂತಿದ್ರಲ್ಲ ಕೆಡಾಕ.
ಅವ ಏನಂದ?
ಒಂದ್ ಮಾತು ಏನ್ ಹೇಳ್ಬೇಕಂದ್ರ,
ಬೆಟ್ಟದಂತ ಮನಸ್ಸು ಒಡೆಯಿತು, ಬೆಂಕಿಯಂತ ಕಣ್ಣು ಕರಗಿತು, ಬಿಟ್ಟಪ್ಪ ಚಡ್ಡಗ ಕುಂತಪ್ಪ.
ನನ್ನ ಕೈಯಾಗ ನೀ ಚಡ್ಡ್ಯಾಗ ಹೇತ್ಯಪ್ಪ.
ಬಾ ಹಾಗಾರೆ ಬಾ. ಆತ್ಮೀಯ ಕಲಾವಿದರು ಶ್ರೀಶೈಲ್ ಕುಮಾರ್ ಗಿರ್ಸಾಗರ್ ಅವರು ಇಂದು ದೈವಾಧೀನರಾಗಿದ್ದಾರೆ. ಸಾಯಂಕಾಲ ಐದು ಗಂಟೆಗೆ ತಮ್ಮ ಹಿಂದೂ ರುದ್ರ ಭೂಮಿಯಲ್ಲಿ ಮಣ್ಣಾಗುವುದು. ನಾ ಸತ್ರು ನನ್ನ ಕಣ್ಣ ಕಾಣ್ಲಾರ್ದಂತ ತೋರ್ಸಾಕತ್ತಿಯಲ್ಲೋ ಈಗ.
ಇವು ಎಲ್ಲ ಸತ್ತಾಗಾಡು ಅನ್ಲೇ ಇವು.
ಇಲ್ಲ, ಫಸ್ಟ್ ನೈಟ್ ಕಾಡ್ತಾರ, ಯಾವ ರೊಮ್ಯಾಂಟಿಕ್ ಹಾಡಂತ ಹೇಳಕತ್ತೀನಿ.
ದೋಸ್ತ, ನೀ ಇಲ್ಲದಿ, ನೀ ಬೇಕು ನನಗ. ಈ ಸಲ ಹಾಡಿನ ಅಂದ್ರ ನೋಡು.
ನಾ ಎಲ್ಲದೇನಿ?
ಅವನವನ್ ಊರಿಗೊಂದ್ ಹತ್ತಿತ್ತಂದ್ರ ಇದಕ್ಕೊಂದ್ ಬ್ಯಾರೇನ ಹತ್ತಿ.
ಚಟಾಪಟ ಚಟಾಪಟ.
ದೋಸ್ತ್,
ಅದೇನಾತಂದ್ರ ಒಂದ್ ಮಾತ್ ಹೇಳಕ್ ಇಷ್ಟಪಡತ್ತಿದ್ದೆ ನಾನು.
ಪ್ರಪೋಸ್ ಮಾಡು.
ಅದು.
ಹಾ,
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ.
ಬಾ, ನೀ ಅನ್ನ ಹಾಕಿ ತಂಗಿ ಇನ್ನೊಂದ್ ಎರಡು ತಿಂಗಳು ಬಿಟ್ಟು ಕುಬುಸ ಐತಿ, ಕುಬುಸ ಮಾಡಿ ಕಳ್ಸತ್ನ ಬಾ. ಎಲ್ಲಿ ಪಿಂಡ್ರಿ ಮಗ ಗಂಟು ಬಿದ್ದ ನಾವು ಹೊಯ್ಕೋತ ಹೋಗ್ಲಿ, ಪ್ರಪೋಸ್ ಬ್ಯಾಡ ನಡಿ. ಡೈರೆಕ್ಟರ್ ಆಗಿ ಕೇಳ್ತೀನಿ. ಏಯ್, ಹಗನಾತ್ ಗೀತಿ ಹಬ್ಬ ಮಾಡಿದ್ರ ಗಂಡ ಉಂಡು ನೈಂಟಿ ಹೊಡೆದ ಮನ್ಯಾಗ ಮಕ್ಕೊಂಡಿದ್ನಂತ.
ಏನ?
ಯಾರ ಒಂದರ ಮಾಡು, ಒಂದ್ರ ಎರಡರ ಮಾಡು.
ಇರ್ಲಿಲ್ಲ ಅಂದ್ರೆ ಮೂರ್ ನಾಲ್ಕು ನಾಲ್ಕು ಮಾಡಿ ಎಲ್ಲರಿಗೂ ಕೊಟ್ಬಿಡು.